ನಮಸ್ಕಾರ. ಟಿ.ದೊಡ್ಡಪುರ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರುಗಳೇ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಪುಟ್ಟಸ್ವಾಮಿ ಸರ್ ಅವರೇ, ಸಹಾಯಕ ನಿರ್ದೇಶಕರು, ಮಧ್ಯಾಹ್ನದ ಬಿಸಿ ಊಟ ಯೋಜನೆ, ಶಿಕ್ಷಣ ಇಲಾಖೆ, ಹಾಗೂ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರೇ, ಪಂಚಾಯಿತಿ ಸಿಬ್ಬಂದಿಯವರೇ, ಇಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರೇ ಹಾಗೂ ಇದೀಗ ತಾನೇ ಆಗಮಿಸಿದ ನಮ್ಮ ಕರ್ನಾಟಕ ಬ್ಯಾಂಕ್ನ ಕೆನರಾ ಬ್ಯಾಂಕಿನ ಒಂದು ಆರ್ಥಿಕ ಸಾಕ್ಷರತಾ ಸಲಹೆಗಾರರಾದಂಥ ಶ್ರೀ ರಮೇಶ್ ಸರ್ ಅವರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದವರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಹೇಗೆ ಹಕ್ಕು ಮತ್ತು ಅಧಿಕಾರಗಳನ್ನು ಕಾನೂನು ಅಡಿಯಲ್ಲಿ ತಂದಿದೆಯೋ ಅದೇ ರೀತಿ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಗಳನ್ನು ಸಹ ಕಾನೂನು ಅಡಿಯಲ್ಲಿ ಬಂದಿದೆ. ಈ ಪ್ರಕ್ರಿಯೆ ಇವತ್ತು ಮಾಡ್ತಾ ಇಲ್ಲ, ಕಳೆದ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಿಂದನೂ ಸಹ ಈ ಒಂದು ಪ್ರಕ್ರಿಯೆ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ವರ್ಷದಲ್ಲಿ ಎರಡು ಬಾರಿ ಆಯೋಜನೆ ಮಾಡಿ ಏನು ಕಾಮಗಾರಿಗಳಿಗೆ ವೆಚ್ಚವನ್ನು ಭರಿಸಿದೆ ಅದರ ಮಾಹಿತಿಯನ್ನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಏನು ಕಾಮಗಾರಿಗಳಿಗೆ ವೆಚ್ಚವನ್ನು ಭರಿಸಿದ್ದಾರೆ ಅದು ಪಾರದರ್ಶಕತೆಯಿಂದ ಕೂಡಿದೆಯಾ, ಯೋಜನೆಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಗ್ರಾಮಸ್ಥರ ಭಾಗವಹಿಸುವಿಕೆ ಇದೆಯಾ, ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳು ಸಾರ್ವಜನಿಕವಾಗಿ ಅಥವಾ ವೈಯಕ್ತಿಕವಾಗಿ ಉಪಯೋಗಕ್ಕೆ ಬಂದಿದೆಯಾ, ಮತ್ತು ಏನಾದರೂ ಲೋಪದೋಷಗಳು ಕಂಡು ಬಂದಿದೆಯಾ, ಈ ಎಲ್ಲ ವಿಚಾರಗಳನ್ನು ಪರಿಶೋಧನೆ ಮಾಡೋದನ್ನೇ ನಾವು ಸಾಮಾಜಿಕ ಅಂತ ಕರಿತಾ ಸಾಮಾಜಿಕ ಪರಿಶೋಧನೆ ಅಂತ ಕರಿತಾ ಇದ್ದೀವಿ. ಇದರ ಅನ್ವಯ ನಾವು ಕಳೆದ ಒಂದು ವಾರದಿಂದ ತಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಎಂ ಎ ಎಸ್ನಲ್ಲಿ ಏನು ಖರ್ಚನ್ನು ಮಾಡಿದ್ದಾರೆ ಅದರ ಒಂದು ಮಾಹಿತಿಯ ಪ್ರಕಾರ ಕಡತಗಳನ್ನು ಪಡೆದು ಮೊದಲು ಪಂಚಾಯತಿಯಲ್ಲಿ ಕುಳಿತು ಎರಡು ದಿನ ಕಾಮಗಾರಿಗಳ ಕಡತವನ್ನು ಪರಿಶೀಲನೆ ಮಾಡಿದ್ದೇವೆ.
ಆನಂತರ ಏನು ಕಾಮಗಾರಿಗಳನ್ನು ನೀಡಿದ್ರು ಪರಿಶೋಧನೆಗೆ, ಅದಕ್ಕೆ ಸಂಬಂಧಪಟ್ಟಂತೆ ಕಾಮಗಾರಿಗಳ ವೀಕ್ಷಣೆಯನ್ನು ಮಾಡಿದ್ದೇವೆ. ಮತ್ತು ಕಾಮಗಾರಿಯಲ್ಲಿ ತೊಡಗಿಸಿಕೊಂಡ ಕೆಲವು ಕೂಲಿ ಕಾರ್ಮಿಕರ ಮನೆಗಳಿಗೂ ಸಹ ಭೇಟಿ ನೀಡಿ ಅವರ ಕೆಲಸ ಮಾಡಿರೋರ ಬಗ್ಗೆ ಅಭಿಪ್ರಾಯವನ್ನು ಪಡೆದು ನಾವು ಒಂದು ವರದಿಯನ್ನು ತಯಾರು ಮಾಡಿದ್ದೇವೆ. ಆ ವರದಿಯನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವಿಚಾರಗಳನ್ನು ನೀವು ಚರ್ಚೆ ಮಾಡೋದಾದರೆ ನಾವು ವರದಿಯನ್ನು ಮಂಡಿಸಿದ ನಂತರ ನಾವು ಚರ್ಚೆ ಮಾಡಬೇಕು ಅಂತ ಕೇಳ್ತಾ, ಟಿ ದೊಡ್ಡಪುರ ಗ್ರಾಮ ಪಂಚಾಯತಿಯ ಒಂದು ಸಾಮಾನ್ಯ ಮಾಹಿತಿಯನ್ನು ಹೇಳೋದಾದರೆ, ನಾವು ಆಡಿಟನ್ನು ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನದು. ಆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇದ್ದಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಶ್ರೀ ರಾಜಶೇಖರ್ ಅವರು ಮತ್ತು ದಯಾನಂದ್ ಕೆ ಜಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚಿಕ್ತಾಯಮ್ಮ ಮತ್ತು ಪುಟ್ಟಸ್ವಾಮಿ. ಆ ಅವಧಿಯಲ್ಲಿ ನಮ್ಮ ತಾಲೂಕಿನ ಇ ಒ ಆಗಿದ್ದವರು ಶ್ರೀ ಕೃಷ್ಣ ಅಂತ, ಸಹಾಯಕ ನಿರ್ದೇಶಕರು ಶಶಿಕುಮಾರ್ ಅಂತ, ತಾಂತ್ರಿಕ ಸಂಯೋಜಕರು ಕುಮಾರಿ ಹರ್ಷಿತಾ ಅಂತ, ತಾಂತ್ರಿಕ ಇಂಜಿನಿಯರು ಇದರಲ್ಲಿ ಲೋಕೇಶು, ಶ್ರೀ ಪ್ರಶಾಂತು ಮತ್ತು ತೋಟಗಾರಿಕೆಗೆ ಸಂಬಂಧಪಟ್ಟಂತೆ ಕಿರಣ್ ಇದ್ದರು. ಪಂಚಾಯತಿ ಕಾರ್ಯದರ್ಶಿ ಸಿದ್ದಪ್ಪಾಜಿ ಇದ್ದರು ಮತ್ತು ಶಿವರಾಜು. ಕಾಯಕ ಬಂದು ಬಿ ಎಫ್ ಟಿ ಅಂದರೆ ಬಿ ಎಫ್ ಟಿ ಬಂದು ಚಂದ್ರು ಅಂತ ಇದ್ದರು. ಸೊ ಒಟ್ಟಾರೆ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಎಂಟು ಗ್ರಾಮಗಳಿದೆ. ಎಂಟು ಗ್ರಾಮಗಳಿಂದ ಆರು ಸಾವಿರದ ಐನೂರ ನಲವತ್ತೆಂಟು ಜನಸಂಖ್ಯೆ ಇದೆ. ಗ್ರಾಮ ಪಂಚಾಯತಿನಲ್ಲಿ ಒಟ್ಟು ಸಾವಿರದ ನಾನ್ನೂರ ಅರವತ್ತೆಂಟು ಕುಟುಂಬಗಳಿದೆ.
ಆ ಕಡೆಯಿಂದ ಆ ಕಡೆಯಿಂದ ತೆಗಿ.
ಇದರಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನೋಂದಾಯಿಸ್ಕೊಂಡಿರ್ತಕ್ಕಂಥದ್ದು ಸಾವಿರದ ಇನ್ನೂರ ಐವತ್ತಾರು. ನಾವು ಎಂ ಎಸ್ ಮಾಹಿತಿ ಪ್ರಕಾರ ಪರಿಶೋಧನೆ ಮಾಡಿದಂಥ ಸಂದರ್ಭದಲ್ಲಿ ಸಾವಿರದ ಇನ್ನೂರ ಐವತ್ತಾರು ಕುಟುಂಬಗಳು ಸಹ ಉದ್ಯೋಗ ಚೀಟಿಯನ್ನು ವಿತರಿಸಿರುವ ಬಗ್ಗೆ ದಾಖಲಾತಿ ಲಭ್ಯವಾಗಿದೆ. ಮತ್ತು ಎರಡು ಸಾವಿರದ ಒಂಬತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕ ಸುಮಾರು ಒಂಬೈನೂರ ಆರು ಜಾಬ್ ಕಾರ್ಡ್ಸ್ ಅಂದರೆ ಕುಟುಂಬದ ಉದ್ಯೋಗ ಚೀಟಿಗಳು ಕ್ರಿಯಾಶೀಲವಾಗಿರ್ತಕ್ಕಂಥದ್ದು, ಅಂದರೆ ಅಷ್ಟು ಕೋ ಜಾಬ್ ಕಾರ್ಡ್ಗಳನ್ನು ಇಲ್ಲಿ ತನಕ ಬಳಸ್ಕೊಂಡಿರ್ತಕ್ಕಂಥದ್ದು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಹದಿನೈದು ಸಾವಿರದ ಒಂಬೈನೂರ ಮೂವತ್ತೈದು ಮಾನವ ದಿನಗಳನ್ನು ಸೃಜನೆ ಮಾಡಿರ್ತಕ್ಕಂಥದ್ದು. ಆ ಹದಿನೈದು ಸಾವಿರದ ಒಂಬೈನೂರ ಮೂವತ್ತೈದು ಮಾನವ ದಿನಗಳಿಂದ ಗ್ರಾಮ ಪಂಚಾಯಿತಿಯಲ್ಲಿ ಕೂಲಿ ವೆಚ್ಚ ಹನ್ನೊಂದು ಲಕ್ಷದ ಅರವತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು, ಆ, ಅನುಷ್ಠಾನ ಇಲಾಖೆ ವತಿಯಿಂದ ಮೂವತ್ತೆಂಟು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಒಟ್ಟು ಐವತ್ತು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ತೊಂಬತ್ತೊಂದು. ಅದೇ ರೀತಿ ಸಾಮಗ್ರಿ ವೆಚ್ಚ ನಮ್ಮ ಗ್ರಾಮ ಪಂಚಾಯತಿಯಿಂದ ಹನ್ನೊಂದು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಂಬತ್ತಾರು, ಆ, ಸಾಮಗ್ರಿ ವೆಚ್ಚ ಇಲಾಖೆ ವತಿಯಿಂದ ಅರವತ್ತೈದು ಸಾವಿರದ ನಾನ್ನೂರ ಎಂಬತ್ತೈದು, ಒಟ್ಟು ಹನ್ನೊ ಒಂದು ಲಕ್ಷದ ಹನ್ನೊಂದು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತ ಒಂದು. ಒಟ್ಟಾರೆ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಎಂ ಐ ಎಸ್ ಮಾಹಿತಿ ಅನುಸಾರ ಖರ್ಚಾಗಿರ್ತಕ್ಕಂಥ ಮೊತ್ತ ಅರವತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತೆರಡು. ಇದರಲ್ಲಿ ಒಟ್ಟು ನಮ್ಮ ಪಂಚಾಯತಿ ಆಗಿರ್ಬೋದು ಅಥವಾ ಅನುಷ್ಠಾನ ಇಲಾಖೆ ಆಗಿರ್ಬೋದು. ಸೊ ಅನುಷ್ಠಾನ ಇಲಾಖೆಯಿಂದ ಮತ್ತು ಪಂಚಾಯತಿಯಿಂದ ಒಟ್ಟು ನೂರ ಮೂವತ್ತ್ನಾಲ್ಕು ಕಾಮಗಾರಿಗಳು ಅನುಷ್ಠಾನ ಆಗಿದೆ. ಅದರಲ್ಲಿ ಮುಕ್ತಾಯಗೊಂಡಿರ್ತಕ್ಕಂಥ ಕಾಮಗಾರಿಗಳು ತೊಂಬತ್ತೊಂದು. ಈ ನೂರ ಮೂವತ್ತ್ನಾಲ್ಕರಲ್ಲಿ.